i ಕೊಡಿ ಪ್ರೆಸೆಂಟೇಷನ್ ಕಾರ್ಡ್ ಫಸ್ಟ್ ಸ್ಟ್ಯಾಂಡರ್ಡ್ ಪ್ರೆಸೆಂಟೇಷನ್ ಕಾರ್ಡ್ ನೀವು ಹಿಂದಿನ ನಿನ್ನೆ ಏನು ಮಾಡಿದ್ರಿ ಎಷ್ಟು ಏನು ಮಾಡಿದ್ರಿ ಅಂದ್ರೆ ಮೈ ಸ್ಟೋನ್ ನಂಬರ್ ಒನ್ ಅದರಲ್ಲಿ ಮಾಯ ಬಾಡಿ ಪ್ರೆಸೆಂಟೇಷನ್ ಕಾರ್ಡ್ ಅನ್ನ ನೀವು ನೋಡಿದ್ರಿ ಇವತ್ತು ಏನು ಮಾಡಿದಪ್ಪ ಅಂದ್ರೆ ಮೈ ಸ್ಟೋನ್ ಒಂದಲ್ಲಿ ಮಾಯ ಕೊಡಿ ಅದು ಪ್ರೆಸೆಂಟೇಷನ್ ಕಾರ್ಡ್ ಆಗೈತಿ ಮೆಟ್ಟಿಲ ಸಂಖ್ಯೆ ಏಳಲ್ಲಿ ಏನಾಗಿತ್ತು ಅಂದ್ರೆ ಪಾರ್ಟ್ಸ್ ಆಫ್ ಬಾಡಿ ಇಲ್ಲೂ ಕೂಡ ಒಂದು ದೇಹದ ಭಾಗಗಳಾದವು ನಾ ಈಗ ಹೇಳ್ತಾ ಹೋಗ್ತೀನಿ ನೀವು ಕೂಡ ಅದನ್ನ ಅಂದ್ರಿ My body. My body. ಮೀನ್ಸ್ ಮೂಗು ಮೂಗು ಹು ಹು ನಿಮ್ ಗೊತ್ತೈತೆ ದೇಹದ ಭಾಗಗಳು ಪಾಠ ಕೋಡಿಸ್ಬೋದು I think so. we hear with our ears yes. what do you do with your nose moogan edaku payavthiri smell la na smell la na usala matha vaathi tholaka haudilla we smell with our nose